ಎಲ್ರಿಗೂ ನನ್ನ ಈ ಹೊಸ ವಿಡಿಯೋಗೆ ಸ್ವಾಗತ ಹೇಳುತ್ತಾ, ಇವತ್ತಿನ ನನ್ನ ವಿಡಿಯೋ ಒಂದು ವಿಶೇಷ ಒಂದು ಮ್ಯಾಟ್ರ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಬೇರೇನಿಲ್ಲ, ಅಂದರೆ ಇವತ್ತೇನು ವ್ಲಾಗ್ ಮಾಡ್ತಾ ಇಲ್ಲ. ಅದೇ ರೀತಿ ನಾನು ವ್ಲಾಗ್ ಮಾಡಿದೆ ತುಂಬ ದಿನ ಆಯಿತು. ಹೀಗೇನೆ ನಿಮ್ಮ ಜೊತೆ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ದಯವಿಟ್ಟು ನನ್ನ ವಿಡಿಯೋವನ್ನು ಯಾರು ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಕೆಲವೊಂದು ಮಾಹಿತಿಗಳು ನಿಮಗೂ ಸಿಗ್ಬೋದು ಅಥವಾ ನಿಮ್ಮಿಂದ ನನಗೂ ಸಿಗ್ಬೋದು. ಆ ಕಾರಣದಿಂದ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ನಮ್ಮದು ನಾವೀಗ ಒಂದು ಕಾನ್ಸೆಪ್ಟ್ ನಾನು ನಿಮಗೆ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಅಂದರೆ ಒಂದು ವಿಚಾರ. ಯಾವ ವಿಚಾರ ಅಂದರೆ ನೋಡಿ, ಈಗ ಯಾವುದೇ ದೇಶ ಆಗಿರಲಿ ಅಥವಾ ಯಾವ ಯಾವುದೇ ಈ ದೇಶ ಆಗಿರಲಿ ಅಥವಾ ರಾಜ್ಯ ಆಗಿರಲಿ, ಹೀಗೆ ಏನಾದರೂ ಇದ್ರೂ ಕೂಡ ಒಂದು ಬಡತನ ಅಂತ ಇರ್ತದೆ. ನಿಜವಾಗಿ ಒಂದು ನಿರುದ್ಯೋಗ ಸಮಸ್ಯೆ ಮತ್ತೊಂದು ಬಡತನ, ಹೆಚ್ಚಿನದಾಗಿ ಬಡತನ, ಹಸಿವಿನಿಂದ ಸಾಯುವ ಸಾಯುವವರ ಸಂಖ್ಯೆಯೇ ಇದೆ. ನಮ್ಮ ದೇಶದಲ್ಲಿ ಕೂಡ ಇದೆ. ಅದು ಅದರೆಲ್ಲ ಶೇಕಡವಾರೆಲ್ಲ ಲೆಕ್ಕ ಹಾಕಲಿಕ್ಕೆ ಹೋದರೆ ತುಂಬ ಆಗ್ಬಹುದು. ನಾನು ಸಿಂಪಲ್ ಆಗಿ ಮಾತಾಡ್ತಾ ಇದ್ದೇನೆ ಸ್ನೇಹಿತರೆ. ಹಸಿವಿನಿಂದ ಸಾಯುವವರ ಸಂಖ್ಯೆ, ಅದೇ ರೀತಿ ಬಡತನ. ಈ ಬಡತನ ಜನರಿಗೆ ಹೇಗೆ ಬರ್ತದೆ, ಇದಕ್ಕೆ ಕಾರಣ ಏನು, ಹೇಗಾಗ್ತದೆ ಬಡತನ ಎಂಬುದರ ಬಗ್ಗೆ ಒಂದು ಸ್ವಲ್ಪ ಚುಟುಕಾಗಿ ನಿಮಗೆ ವಿವರಿಸಿ ಹೇಳ್ತೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಪ್ರತಿ ಒಂದು ವಸ್ತುಗಳನ್ನು ಉಪಯೋಗಿಸ್ತೇವೆ. ನಮ್ಮ ಅಗತ್ಯಕ್ಕಿಂತ ಜಾಸ್ತಿ ಉಪಯೋಗಿಸ್ತೇವೋ ಅಥವಾ ಕಡಿಮೆ ಉಪಯೋಗಿಸ್ತೇವೋ ಅಂತ ನಾವು ಆಲೋಚನೆ ಮಾಡಿದ್ರೆ ಇಲ್ಲೇ ನಮ್ಮ ಬಡತನ ಯಾವ ರೀತಿ ಉಂಟಾಗ್ತದೆ ಎಂಬುದಕ್ಕೆ ನಮಗೊಂದು ಸ್ಪಷ್ಟವಾದ ಉತ್ತರ ಸಿಗ್ತದೆ. ಬಹುತೇಕ ನಾವು ಈಗ ಪ್ರತಿದಿನ ನಾವು ಉಪಯೋಗಿಸುವ ಆಹಾರಗಳು ಆಹಾರಗಳು ನಮಗೆ ಎಷ್ಟು ಬೇಕೋ ಅಷ್ಟು ನಾವೆಲ್ಲ ಉಪಯೋಗಿಸುವುದು, ಅದಕ್ಕಿಂತ ಜಾಸ್ತಿ ಉಪಯೋಗಿಸ್ತೇವೆ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಹಸಿವು ಅನ್ನೋದು ಒಂದು ಹಸಿವು, ಅದೊಂದು ಲಿಮಿಟ್ ಇರ್ತದೆ. ನಾವು ಈಗ ಇಷ್ಟು ಊಟ ಮಾಡಿದ ಮೇಲೆ ನಮ್ಮ ಹಸಿವು ಹೋಯಿತು ಅಂತ ಇಟ್ಕೊಳ್ಳಿ. ಆ ಬಳಿಕ ನಾವು ಅದಕ್ಕಿಂತ ಜಾಸ್ತಿ ಊಟ ಮಾಡುವುದು ಅಥವಾ ಹೊಟ್ಟೆ ತುಂಬ ಹೊಟ್ಟೆ ತುಂಬ ಊಟ ಮಾಡಲಿ ಪರವಾಗಿಲ್ಲ, ಆದರೂ ಕೂಡ ಅದಕ್ಕಿಂತ ಜಾಸ್ತಿ ಒಂದು ಲಿಮಿಟ್ ಕ್ರಾಸ್ ಮಾಡ್ತಾರೆ. ಮತ್ತೆ ಕೆಲವರು ಮತ್ತೆ ಕೆಲವರು ಏನಾಗ್ತಾರೆ ಏನು ಮಾಡ್ತಾರೆ, ಉಳಿದ ಅನ್ನವನ್ನು ವೇಸ್ಟ್ ಮಾಡ್ತಾರೆ, ಬಿಸಾಡ್ತಾರೆ. ಅದು ಹೆಚ್ಚಾಗಿ ನೋಡಿ, ಇದು ಎಲ್ಲಿ ಆಗ್ತದೆ ಅಂದ್ರೆ ಅದು ನಮ್ಮದಲ್ಲ. ಈಗ ನಾವು ನಮ್ಗ ನಮ್ಮ ಹೊಟ್ಟೆಗೆ ಎಷ್ಟು ಬೇಕು ಅಷ್ಟನ್ನು ಊಟ ಮಾಡಿದ್ದೇವೆ ಅಂತಿಟ್ಟುಕೊಳ್ಳಿ, ಆ ಬಳಿಕದ್ದು ಅದು ನಮ್ಮದಲ್ಲ, ಅದು ಬೇರೆಯವರದ್ದಾಗಿರ್ತದೆ ನಿಜವಾಗಿಯೂ. ಈಗ ಯಾವುದೇ ಮದುವೆ ಫಂಕ್ಷನ್ ಆಗಿರಲಿ ಅಥವಾ ಬೇರೆ ಯಾವುದೋ ಶುಭ ಕಾರ್ಯಗಳಾಗಿರಲಿ ಅಥವಾ ಯಾವುದೋ ಒಂದು ಕಾರ್ಯ ಆಗಿರಲಿ, ಅಲ್ಲೊಂದು ಅನ್ನದಾನದ ಒಂದು ದೊಡ್ಡ ಒಂದು ಪ್ರೋಗ್ರಾಮ್ ನಡೀತಾ ಇರ್ತದೆ. ನೀವು ನೋಡಿರಬಹುದು ಸ್ನೇಹಿತರೆ, ಈ ನಾವು ಊಟ ಮಾಡುವ ಎಲೆ ಅಥವಾ ಬಟ್ಟಲು ಯಾವುದೇ ಆಗಿರ್ಬೋದು, ಎಕ್ಸಾಂಪಲ್ ಕೊನೆ ಕ್ಷಣದಲ್ಲಿ ಊಟ ಮಾಡುವ ನೀವೊಮ್ಮೆ ಒಂದು ಫಂಕ್ಷನ್ಗೆ ಹೋಗಿ ಗಮನಿಸಿ ಬನ್ನಿ, ಅಲ್ಲಿ ಎಷ್ಟು ವೇಸ್ಟ್ ಆಗಿರ್ತದೆ ಅಂತ. ನಿಜವಾಗಿಯೂ ಅದು ವೇಸ್ಟ್ ಮಾಡುವ, ನಿಜವಾಗಿ ತಿನ್ನುವ ಹಕ್ಕು ಮಾತ್ರ ಮನುಷ್ಯರಿಗಿರುವುದು, ಬಿಸಾಡುವ ಹಕ್ಕು ಮನುಷ್ಯರಿಗಿಲ್ಲ. ಈಗ ನಾನು ಇವತ್ತು ಹೊಟ್ಟೆ ತುಂಬ ಊಟ ಮಾಡಬಹುದು, ಆದರೆ ಅಲ್ಲೊಬ್ಬ ಹಸಿವಿನಿಂದ ಸಾಯ್ತಾ ಇರಬಹುದು. ನಿಜವಾಗಿಯೂ ಅವನ ಪಾಲನ್ನು ನಾವು ಕಸಿದು ತಿಂದ ಹಾಗೆ ಇದು ಇಲ್ಲೇ ಆಗಿರ್ತದೆ. ನಿಜವಾಗಿ ಒಬ್ಬಾತ ಒಂದು ಎರಡು ಅಗಲು ಅನ್ನ, ಹಿಂದಿನ ಎರಡು ಅಗಲು ಅನ್ನ ವೇಸ್ಟ್ ಮಾಡಿದ್ರು ಕೂಡ ಅದೇ ಎರಡು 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 ಸೇರಿ ಒಂದು ಕೋಟಿ ಆಗುವಾಗ ಎಷ್ಟೋ ಜನರ ಊಟವನ್ನು ನಾವು ಕಸಿದುಕೊಂಡು ತಿಂದ ಹಾಗೆ ಆಗ್ತದೆ. ಯೋಚಿಸಿ, ನಿಜವಾಗಿ ಯೋಚಿಸಬೇಕಾದವೇ ವಿಚಾರ ಇದು. ಯಾವುದೇ ಆಗಿರಲಿ ಹೀಗೆ ಆಗಿರ್ತದೆ ಬಡತನ ಏರ್ತಾ ಹೋಗುದು. ಯಾವುದೇ ಆಗಿರಬಹುದು ನೋಡಿ, ಒಂದು ದಿನಸಿ ಸಾಮಗ್ರಿ ಆಗಿರ್ಬಹುದು ಅಥವಾ ಅಕ್ಕಿ ಆಗಿರಬಹುದು. ನೀವು ಸಾಧಾರಣ ಫಾಸ್ಟ್ ಫುಡ್ಗಳಿಗೆ ಹೋಗಿ ಅಲ್ಲಿ ಒಂದು ಫ್ರೈಡ್ ರೈಸ್ ಮಾಡ್ತಾರೆ. ಹೀಗೆ ಫ್ರೈಡ್ ರೈಸ್ ಮಾಡುವಾಗ ಎಷ್ಟು ಕೆಳಗೆ ಚೆಲ್ತಾರೆ ನೋಡಿ, ಅದು ಯಾರ್ದು, ಯಾರ ಸೊತ್ತು? ಅಲ್ಲಿ ಆಹಾರ ಧಾನ್ಯಗಳ ಕೊರತೆ ಬರುವುದೇ ಅಲ್ಲಿ ಸ್ನೇಹಿತರೆ. ನಿಜವಾಗಿಯೂ ಬಡತನಕ್ಕೆ ದೇಶ ಆಗಿರ್ಲಿ ಅಥವಾ ರಾಜ್ಯ ಆಗಿರ್ಲಿ ಅಥವಾ ನಮ್ಮ ಮನೆಯೇ ಆಗಿರ್ಲಿ, ನಿಜವಾದ ಬಡತನಕ್ಕೆ ಕಾರಣ ನಾವೇ ಆಗಿರ್ತೀವಿ. ಪ್ರತಿ ಒಬ್ಬೊಬ್ಬರು ಬಡತನಕ್ಕೆ ಕಾರಣರಾಗಿರ್ತಾರೆ. ಇದು ಒಂದು ಕಟು ಸತ್ಯ. ಆದ್ರೂ ಕೂಡ ಯಾವುದೇ ಧರ್ಮ ಇರಲಿ, ಎಲ್ಲೂ ಕೂಡ ದುಂದು ವೆಚ್ಚಕ್ಕೆ ದುಂದು ವೆಚ್ಚ ಮಾಡಬೇಡಿ ಅಂತಾನೆ ಹೇಳಿದೆ. ಇಸ್ಲಾಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ ಅಥವಾ ಹಿಂದೂ ಆಗಿರ್ಲಿ, ಯಾವುದೇ ಧರ್ಮ ಆಗಿರ್ಲಿ, ದುಂದು ವೆಚ್ಚವನ್ನು ಖಡಾಖಂಡಿತವಾಗಿ ವಿರೋಧಿಸುತ್ತದೆ. ನಿಜವಾಗಿಯೂ ಈಗ ನೋಡಿದ್ರೆ ನೋಡಿ, ಯಾವುದೇ ಫಂಕ್ಷನ್ ಆಗಿರ್ಲಿ ಅಲ್ಲಿ ದುಂದು ವೆಚ್ಚ ಅಬ್ಬರವೇ ಕಾಣ್ತದೆ. ನಿಜವಾಗಿಯೂ ನಾವು ಹೆಚ್ಚು ಕಾಣ್ತಾ ಇರುವುದು ನಾವು ತಿನ್ನುವ ಫುಡ್ ಆಗಿರ್ಬಹುದು ಅಥವಾ ಬೇರೆ ಯಾವುದು ನಾವು ಹಾಕುವ ಡ್ರೆಸ್ ಆಗಿರಬಹುದು. ನಮ್ಮ ಅಗತ್ಯಕ್ಕಿಂತ ಮೀರಿ, ಅಗತ್ಯ ಅಲ ಅಗತ್ಯದ ಅಳತೆಯನ್ನು ಮೀರಿ ನಾವು ಉಪಯೋಗಿಸ್ತಾ ಇರ್ತೇವೆ. ಈಗ ಊಟ ಮಾಡ್ತೇವೆ, ಹೊಟ್ಟೆ ತುಂಬಿತು, ನಮಗೆ ಬೇಕಾದಷ್ಟು ನಾವೆಲ್ಲ ಊಟ ಮಾಡೋದು, ಅದಕ್ಕಿಂತ ಜಾಸ್ತಿ ಹಾಕೊಳ್ತೇವೆ, ಆ ಬಳಿಕ ಅರ್ಧ ಬಿಡ್ತೇವೆ. ಯಾವುದಾಗಿರ್ಬೋದು, ಒಂದು ಕಬಾಬ್ ಪೀಸ್ ಆಗಿರಬಹುದು ಅಥವಾ ಸುಕ್ಕ ಅಥವಾ ಬೇರೆ ಯಾವುದು ವೆಜ್ ಐಟಮೇ ಇಟ್ಕೊಳ್ಳುವ, ಎಲ್ಲ ಅಲ್ಲಿ ಸ್ವಲ್ಪ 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 ಅರ್ಧ ಅರ್ಧ ತಿಂದು ಬಾಕಿ ಇಡ್ತೇವೆ. ಮಕ್ಕಳು ಕೂಡ ಹಾಗೆ, ಮಕ್ಕಳ ಮಕ್ಕಳಿಗೆ ಕಲಿಸುವುದು ನಾವೇ. ಹಿಂದಿನ ಕಾಲದಲ್ಲಿ ನೋಡಿ, ಒಂದು ಅನ್ನದ ಅಗುಳು ಬಟ್ಟಲಿನಿಂದ ಕೆಳಗೆ ಬಿದ್ದರೂ ಸಹ ಅದನ್ನು ಎತ್ತಿ ಹಾಕ್ತಾ ಇದ್ರು ಎತ್ತಿ ಹಾಕ್ತಾ ಇದ್ರು. ನಮ್ಮ ಬ್ಯಾರಿ ಭಾಷೆಯಲ್ಲಿ ವಜ್ಜಿನ ಅಂತ ಹೇಳ್ತಿದ್ರು. ಅದನ್ನೊಂಥರ ಬಹಳ ಗೌರವದ ದೃಷ್ಟಿಯಿಂದ ಈ ನಮ್ಮ ರೈಸ್ ಅನ್ನ ಅಥವಾ ನಾವು ತಿನ್ನುವ ಆಹಾರ ಆಹಾರವನ್ನು ಗೌರವದ ದೃಷ್ಟಿಯಿಂದ ನೋಡ್ತಾ ಇದ್ರು. ಈಗ ನಾವು ತಿನ್ನುವ ಆಹಾರ ನಮಗೆ ಒಂದು ಕೇರ್ಲೆಸ್ ಆಗಿದೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಅಲ್ಲೇ ಬಿಟ್ಟು ಬಿಡ್ತೇವೆ. ನಿಜವಾಗಿಯೂ ಇನ್ನೊಬ್ಬರ ಹಕ್ಕನ್ನು ನಾವು ಕಸಿದುಕೊಳ್ತಾ ಇರುವುದು ಇದು. ಇನ್ನೊಬ್ಬ ಯಾರೋ ಒಬ್ಬ ಬಡವ ಅಲ್ಲಿ ಹಸಿವಿನಿಂದ ಸಾಯ್ತಾ ಇರಬೇಕಾದ್ರೆ ಅದಕ್ಕೆ ನೇರ ಕಾರಣ ನಾವಾಗ್ತಾ ಇರ್ತೀವಿ. ನಾವಿಲ್ಲಿ ನಾವಿಲ್ಲಿ ವೇಸ್ಟ್ ಮಾಡುವ, ಬಿಸಾಡುವ ಆಹಾರಗಳು ಆ ಬಡವನ ಹೊಟ್ಟೆ ತುಂಬಿಸುವ ಸಾಧ್ಯತೆ ಇತ್ತು, ಅದನ್ನು ನಾವು ಕಸಿದುಕೊಂಡೆವು ಅಂತಲೇ ಹೇಳಬಹುದು ಸ್ನೇಹಿತರೆ. ಖಂಡಿತವಾಗಿ ಈ ಬಗ್ಗೆ ನಾವು ಒಂದು ಡೀಪ್ ಆಗಿ ಆಲೋಚನೆ ಮಾಡಬೇಕಾಗ್ತದೆ, ತುಂಬ ಗಂಭೀರವಾಗಿ ಆಲೋಚನೆ ಮಾಡಬೇಕಾದನೇ ವಿಷಯ ಇದು, ಬೇರೆ ಯಾವುದೇ ಇಲ್ಲ. ಬಡತನ ನಿಜವಾಗಿಯೂ ಬಡತನ ನಿರ್ಮೂಲನೆ ಕೂಡ ನಮ್ಮ ಕೈಯಲ್ಲೇ ಇರುವುದು, ಬಡತನವನ್ನು ಮಾಡುವುದು ಕೂಡ ನಾವೇ.
ಹೀಗೆ ಬೆಲೆ ಏರಿಕೆ ಕೂಡ ಹೀಗೆ ಆಗಿ ಹೋಗ್ತದೆ ನೋಡಿ. ಅಲ್ಲಿ ಎಷ್ಟೋ ಅಕ್ಕಿ ವೇಸ್ಟ್ ಆಗ್ತದೆ, ಎಷ್ಟೋ ಧಾನ್ಯ ವೇಸ್ಟ್ ಆಗ್ತದೆ. ಇದೆಲ್ಲ ವೇಸ್ಟ್ ಆಗ್ತಾ ಇರುವಾಗ ನಿಜವಾಗಿಯೂ ಅದು ಅಲ್ಲಿ ಉಳಿತಾಯ ಆಗುವಂಥದ್ದು ವೇಸ್ಟ್ ಆಗ್ತಾ ಇರುವಾಗ ಅದಕ್ಕೆ ಕಾರಣ ಯಾರಾಗ್ತಾರೆ? ಅಲ್ಲಿ ಶಾರ್ಟೇಜ್ ಬರ್ತದೆ. ಈಗ ಯಾವುದೇ ಆಗಿರ್ಬೋದು, ಎಲ್ಲಿಯಾದ್ರೂ ಬರ್ಬೇಕಾದ್ರೆ ಗೋಡನಿಂದನೇ ಬರುವುದು. ಇಲ್ಲಿ ನಾವು ವೇಸ್ಟ್ ಮಾಡಿದ್ದದ್ದು ಯಾವುದು ಯಾವುದಕ್ಕೂ ಉಪಕಾರ ಇರಲ್ಲ. ಒಂದು ನಾಯಿಗಳು ತಿನ್ನೋಣ ಅಂತ ಕೊಟ್ರೆ ಅಲ್ಲಿ ಕೂಡ ಉಪಕಾರ ಇರಲ್ಲ, ಮಣ್ಣಲ್ಲಿ ಬಿದ್ದು ಅಲ್ಲಲ್ಲಿ ವೇಸ್ಟ್ ಆಗ್ತದೆ. ನಾವೀಗ ನೋಡ್ತಾ ಇರುವಂಥದ್ದೇ ಇದೆಲ್ಲ. ಇಂತಹದಕ್ಕೆಲ್ಲ ನಿಜವಾಗಿ ಇದು ನನ್ನ ಈ ವ್ಲಾಗ್ನಿಂದ ನಾನೇನು ಸುಧಾರಿಸು ಇಂತಹ ಈ ಸನ್ನಿವೇಶಗಳು ಸುಧಾರ್ತವೆ ಅಂತ ಹೇಳ್ತಾ ಇಲ್ಲ. ಆದ್ರೂ ಕೂಡ ನಾನೊಂದು ಸಣ್ಣದೊಂದು ಸೂಚನೆಯಷ್ಟೇ ಕೊಟ್ಟಿದ್ದೇನೆ ನಿಮ್ಗೆ, ಸಲಹೆ, ಸೂಚನೆ ಅಲ್ಲ, ಸಲಹೆಯನ್ನು ಕೊಟ್ಟಿದ್ದೇನೆ ಅಷ್ಟೇ. ನಮ್ಮ ಬಡತನಕ್ಕೆ ನಾವೇ ಕಾರಣ ಆಗ್ತೇವೆ, ಸ್ಪೆಷಲಿ ಆಹಾರದ ವಿಚಾರವಾಗಿ. ಬೇರೆ ಯಾವುದೇ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಎಷ್ಟೋ ಜನ ಹೇಳ್ತಾರೆ ಈ ಬೆಲೆ ಏರಿಕೆಗೆ ಸರ್ಕಾರ ಕಾರಣ ಅಥವಾ ಹೀಗೆ ಹಾಗೆ ಕಾರಣ ಹೀಗೆ ಕಾರಣ ಅಂತ. ಅದು ಒಂದು ಕಾರಣ ಆಗಿರಬಹುದು, ಆದ್ರೂ ಸ್ಪೆಷಲಿಯಾಗಿ ಎಲ್ಲದಕ್ಕೂ ಕಾರಣ ನಾವು. ಅದೊಂದು ಕಟು ಸತ್ಯ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟು ಹೊತ್ತು ನಾನೊಂದು ಈ ಪುಟ್ಟದಾದ ಒಂದು ವ್ಲಾಗ್ ಅನ್ನು ನಿಮ್ಗೆ ಹೀಗೆ ಒಂದು ಒಂದು ಸಣ್ಣ ಮಟ್ಟಿನ ಒಂದು ಸಲಹೆ ನೀಡೋಣ ಅಂತ ಮಾಡಿದ್ದೇನೆ. ಇಷ್ಟರವರೆಗೆ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅಥವಾ ನಾನು ಹೇಳಿದ ವಿಚಾರದಲ್ಲಿ ನಿಮ್ಮದು ಏನಾದರೂ ಅಭಿಪ್ರಾಯ ಇದ್ರೆ ಅದಕ್ಕೆ ಏನಾದರೂ ಅದರ ಹಂತದಲ್ಲ ಬೇರೆ ರೀತಿಯ ನಿಮ್ಮ ಆಲೋಚನೆ ಏನಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ನನಗೆ ತಿಳಿಸಿ ಅಂತ ಹೇಳುತ್ತಾ ನನ್ನ ಈ ಪುಟ್ಟ ವಿಡಿಯೋವನ್ನು ನಾನು ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ ಸ್ನೇಹಿತರೆ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ, ಮುಂದಿನ ವ್ಲಾಗ್ನಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿವರೆಗೂ ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಇರಲಿ ಅಂತ ಹೇಳುತ್ತಾ ಎಲ್ರಿಗೂ ಬಾಯ್ ಬಾಯ್.